Kannada Samskrutika Kendra Kalyan ಇದರ ಆಡಳಿತ ಸಮಿತಿಯ ಮಾರ್ಗದರ್ಶನದೊಂದಿಗೆ ಮಹಿಳಾ ವಿಭಾಗದ ನೇತೃತ್ವದಲ್ಲಿ ಮಹಿಳಾ ದಿನಾಚರಣೆ ಮಾರ್ಚ್ 29ರ ಶುಕ್ರವಾರ ಕಲ್ಯಾಣ್ ಪಶ್ಚಿಮದ ಮಾತೋಶ್ರೀ ಸಭಾಗೃಹದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮೋಲ್ಲಾಸದಿಂದ ನಡೆಯಿತು.
ಇದ್ದು ಕೇಳು, ಕದ್ದು ಕೇಳು, ಇದ್ದು ಕೇಳು, ಕದ್ದು ಕೇಳು, ಮುದ್ದು ಕೃಷ್ಣನ್ ಕೊಳಲ ಕೇಳು, ಗಾನದಲ್ಲಿ ಲೀನವಾಗುವ. ಇದ್ದು ಕೇಳು, ಕದ್ದು ಕೇಳು, ಮುದ್ದು ಕೃಷ್ಣನ್ ಕೊಳಲ ಕೇಳು, ಗಾನದಲ್ಲಿ ಲೀನವಾಗುವ. ನಾದಲೋಲ ಗಾನಲೋಲ ಮುದ್ದು ಬಾಲ ದೇಹ ನೀಲ, ನಾದಲೋಲ ಗಾನಲೋಲ ಮುದ್ದು ಬಾಲ ದೇಹ ನೀಲ, ಎಲ್ಲಿ ಕಂಡರಲ್ಲಿ ನೀನು ಕಂಡು ಹಾಡು, ಎದೆಯಲ್ಲಿ ಮನದಲ್ಲಿ ಹುಡುಕಿ ನೋಡು.
ಮೊದಲಿಗೆ ನೃತ್ಯ ಸ್ಪರ್ಧೆ ನಡೆಯಿತು. ಸಂಸ್ಥೆಯ ಸದಸ್ಯರ ನೃತ್ಯದ ಮೂಲಕ ನೃತ್ಯ ಸ್ಪರ್ಧೆಗೆ ಚಾಲನೆ ನೀಡಲಾಯಿತು.
ಕೊಡವ ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತ್ತದ. ದಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತ್ತದ. ಏನ ಕೊಡ ಏನ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ.
ಸುರಿದಾವ ನೋಡ ಬಾನಿನ ಚಿಕ್ಕೆ ಹೂವ ಸುರಿದಾವ ನೋಡ. ಕೋಳಿ ಕೂಗುವ ಹೊತ್ತು ತೊಟ್ಟಿಲಲ್ಲಿ ತೊಳೆದ ಮುತ್ತು, ಬಾನಿನ ಚಿಕ್ಕೆ ಹೂವ ಸುರಿದಾವ ನೋಡ, ಸುರಿದಾವ ನೋಡ. ರಂಜೆಯ ಮರದಲ್ಲಿ ಸುರುಗಿಯ ರೆಂಜೆಯ ಮಾರದಲ್ಲಿ ಸುರುಗಿಯ ಒಡಲಲ್ಲಿ ಮುಗುಳು ಕಂಟಿರೆಯುವ ಸೊಬಾಗ ನೋಡ. ಕೋಳಿ ಕೂಗುವ ಹೊತ್ತು ತೊಟ್ಟಿಲಲ್ಲಿ ತೊಳೆದ ಮುತ್ತು, ಪಾನಿನ ಚಿಕ್ಕೆ ಹೂವ ಸುರಿದಾವ ನೋಡ, ಸುರಿದಾವ ನೋಡ, ಸುರಿದಾವ ನೋಡ.
ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿಯವರೆಯ ರಾಶಿ ಹಾಕ್ಯಾವ್ರೆ ನೋಡಿ, ಉದ್ದು ಹೆಸರಿನ ರಾಶಿ ಮಾಡ್ಯಾವ್ರೆ.
ಮುತ್ತು ಮುತ್ತು ಹಣದಂತ ತೇನೆ ಚಂದ, ಕಂತೆ ಕಂತೆ ಕಟ್ಟಿ ನಿಂತ ಬರುವೆ ಅಂದ.
ಕಾಲು ಕಾಲು ರಾಶಿ ನೀವು ಎಂಥ ಚಂದ, ಆಲೂಗಡ್ಡ ರಾಶಿ ನೀವು ನೋಡಲಂದ.
ಬಳ್ಳ ತುಂಬಿ ಕೊಡುವ ಪಡಿದಾನ ಚಂದ ನೋಡಿ, ಬಳ್ಳ ತುಂಬಿ ಕೊಡುವ ಪಡಿದಾನ ಚಂದ.
ಸುಗ್ಗಿಗಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿಗಾಲ ಹಿಗ್ಗಿ ಬಂದಿತ್ತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಒಟ್ಟು 7 ತಂಡಗಳು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದವು.
ಎಲ್ಲು ಕಾಣೆಲ್ಲು ಕಾಣೆ ಎಲ್ಲಮ್ಮನ ತೋಳು, ಎಲ್ಲು ಕಾಣೆಲ್ಲು ಕಾಣೆ, ಎಲ್ಲು ಕಾಣೆಲ್ಲು ಕಾಣೆ ಎಲ್ಲಮ್ಮನ ತೋಳು, ಎಲ್ಲು ಕಾಣೆಲ್ಲು ಕಾಣೆ, ಅಮ್ಮ ಎಲ್ಲು ಕಾಣೆಲ್ಲು ಕಾಣೆ ಎಲ್ಲಮ್ಮನ ತೋಳು, ಎಲ್ಲು ಕಾಣೆಲ್ಲು ಕಾಣೆ. ಹರಕೆಗೆ ಒಲಿಯೋಳೆ ಆರತಿಗೆ ಕುಣಿಯೋಳೆ, ಹರಕೆಗೆ ಒಲಿಯೋಳೆ ಆರತಿಗೆ ಕುಣಿಯೋಳೆ, ಹಾರ್ವಾರ ಕೇರಿಲಿ ನಲಿಯೋಳೆ.
ಬಿಸಿನೀರು ಸ್ನಾನ ನೀ ಮಾಡಿದೆ,
ತಣ್ಣೀರು ಸ್ನಾನ ನಾ ಮಾಡಿದೆ,
ಬಿಸಿನೀರು ಸ್ನಾನ ನೀ ಮಾಡಿದೆ,
ತಣ್ಣೀರು ಸ್ನಾನ ನಾ ಮಾಡಿದೆ,
ಬಿಸಿನೀರು ಸ್ನಾನ ನೀ ಮಾಡಿದೆ,
ತಣ್ಣೀರು ಸ್ನಾನ ನಾ ಮಾಡಿದೆ.
ಬೆಟ್ಟ ಬೆಟ್ಟವ ಹೋಗನಲ್ಲೋ ಬೆಟ್ಟತ್ತಿ ಬೆವರ ಸುರಿದವನಲ್ಲೋ, ಬೆಟ್ಟ ಬೆಟ್ಟವ ಹೋಗನಲ್ಲೋ ಬೆಟ್ಟತ್ತಿ ಬೆವರ ಸುರಿದವನಲ್ಲೋ. ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ, ಗೋರು ಗೋರು.
ನಿಮ್ಮ ಕೇರಿಗೆ ಬಂದ್ರು ಬರುವೆ ಕಣ್ರೆ, ನಿಮ್ಮ ತಾಯಿ ತಂದೆ ಬಂದೆ ಯಾಕೆ ಅನ್ನುತ್ತಾರೆಣ್ಣೆ. ನಿಮ್ಮ ಕೇರಿಗೆ ಬಂದ್ರು ಬರುವೆ ಕಣ್ರೆ, ನಿಮ್ಮ ತಾಯಿ ತಂದೆ ಬಂದೆ ಯಾಕೆ ಅನ್ನುತ್ತಾರೆಣ್ಣೆ. ಲೇ ಹೆಣ್ಣೆ ಬಂದರೇನು ಕೊಡುವಿಯೇ ಹೆಣ್ಣೆ.
ನಂತರ ಕನ್ನಡ ಸಾಂಸ್ಕೃತಿಕ ಕೇಂದ್ರ ಕಲ್ಯಾಣ್ನ ಅಧ್ಯಕ್ಷೆ ಜ್ಯೋತಿ ಪ್ರಕಾಶ್ ಹೆಗ್ಡೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮಕ್ಕೆ ವೇದಿಕೆಯ ಗಣ್ಯರು ದೀಪ ಪ್ರಜ್ವಲಿಸಿ ಚಾಲನೆ ನೀಡಿದರು. ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಭಾರತಿ ಬಿ ಶೆಟ್ಟಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಹಿರಿಯ ಸದಸ್ಯೆ, ಸಾಹಿತಿ, ಲೇಖಕಿ ಡಾಕ್ಟರ್ ದಾಕ್ಷಾಯಿಣಿ ಯಡಹಳ್ಳಿ ಅವರನ್ನು ಸನ್ಮಾನಿಸಲಾಯಿತು ಹಾಗೂ ತೀರ್ಪುಗಾರರಾಗಿ ಉಪಸ್ಥಿತರಿದ್ದ ಸುಪ್ರಿಯಾ ಪುರೋಹಿತ್, ವಿದ್ಯಾ ಅಲ್ಗೂರ್ ಅವರನ್ನು ಗೌರವಿಸಲಾಯಿತು. ಸನ್ಮಾನಿತರು ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಸಂಸ್ಥೆ ನಮಗೆ ಮಾತಾಡಲು ಒಂದು ಆಹ್ಲಾದಕರ ವಾತಾವರಣವನ್ನು ಒದಗಿಸಿಕೊಡುತ್ತದೆ. ಇಲ್ಲಿ ಬಂದು ನಾವು ಎಲ್ಲರೊಂದಿಗೆ ಹರಟುತ್ತೇವೆ, ಬೆರೆಯುತ್ತೇವೆ, ಸಂತೋಷ ಪಡುತ್ತೇವೆ, ಹಾಡುತ್ತೇವೆ, ಕುಣಿಯುತ್ತೇವೆ. ಇಂತಹ ಚಟುವಟಿಕೆಗಳಿಂದ ಸಂತಸ ಪಡುತ್ತೇವೆ. ನಮ್ಮ ಕೌಟುಂಬಿಕ ಸಮಸ್ಯೆಗಳನ್ನು ದೂರವಿರಿಸಿ ನಾವಿಲ್ಲಿ ನಲಿಯುತ್ತೇವೆ. ಮಹಿಳೆಯರಾಗಿ ನಮಗೆ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಅದು ಇಂದಿನ ಅಗತ್ಯವೂ ಆಗಿದೆ. ಅದೆಂದರೆ ನಮ್ಮ ಭಾಷೆಯನ್ನು ಉಳಿಸಬೇಕು, ನಮ್ಮ ಸಂಸ್ಕೃತಿ ಉಳಿಯಬೇಕು, ನಮ್ಮ ಸಂಸ್ಕೃತಿಯನ್ನು ನಮ್ಮ ಮುಂದಿನ ಪೀಳಿಗೆಗೆ ದಾಟಿಸಬೇಕು. ಕನ್ನಡ ಭಾಷೆಯನ್ನು ಕಲಿಯುವಂತೆ ಮಕ್ಕಳನ್ನು ಪ್ರೇರೇಪಿಸಬೇಕು. ಮಕ್ಕಳು ಆಂಗ್ಲ ಮಾಧ್ಯಮ ಶಾಲೆಗೆ ಹೋಗುತ್ತಾರೆ. ಭವಿಷ್ಯವನ್ನು ರೂಪಿಸಲು ಅದು ಅಗತ್ಯ. ಆದರೆ ಕನ್ನಡವನ್ನು ಕಲಿಯಬೇಕು. ಹೆಚ್ಚು ಭಾಷೆಗಳನ್ನು ಕಲಿಯೋದು ತಪ್ಪಲ್ಲ, ಅವು ಯಾವಾಗಲಾದರೂ ಉಪಯೋಗಕ್ಕೆ ಬರುತ್ತವೆ. ಪರದೇಶಿಯರು ನಮ್ಮಲ್ಲಿ ಬಂದು ಇಲ್ಲಿಯ ಸಂಸ್ಕೃತಿ ಮತ್ತು ಅದರ ಸಿರಿವಂತಿಕೆಗೆ ಮರುಳಾಗಿ ಅದನ್ನು ಕಲಿತುಕೊಳ್ಳುತ್ತಿರುವಾಗ ನಮ್ಮ ಭಾಷೆಯನ್ನು ನಾವು ಉಳಿಸಿಕೊಳ್ಳಬೇಡವೇ? ಇಂಥ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತಾ ಬರುತ್ತಿರುವುದು ಹೆಮ್ಮೆ ಪಡುವ ಸಂಗತಿಯಾಗಿದೆ. ಅದಲ್ಲದೆ ಸಾಂಸ್ಕೃತಿಕ ಕೇಂದ್ರವು ಸಾಮಾಜಿಕ ಕಾರ್ಯಗಳಲ್ಲಿಯೂ ಕ್ರಿಯಾಶೀಲವಾಗಿದೆ. ಕನ್ನಡ ಸಾಂಸ್ಕೃತಿಕ ಕೇಂದ್ರ ಎನ್ನುವ ಹೆಸರನ್ನು ಸಾರ್ಥಕಗೊಳಿಸಿಕೊಂಡಿದೆ. ಇದೇ ರೀತಿ ಕನ್ನಡ ಸಾಂಸ್ಕೃತಿಕ ಕೇಂದ್ರದ ಚಟುವಟಿಕೆಗಳು ಅರ್ಥಪೂರ್ಣವಾಗಿ ನಡೆಯುತ್ತಾ ಇರಲಿ, ಶ್ರೇಯೋಭಿವೃದ್ಧಿಯತ್ತ ಸಾಗಲಿ ಎಂದು ಹಾರೈಸುತ್ತಾ ನನ್ನ ಮಾತು.
ಈ ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಯಾಗಿ ಉಪಸ್ಥಿತರಿದ್ದ ಬಂಟರ ಸಂಘ ಮುಂಬೈ ಡೋಂಬಿವಲಿ ಪ್ರಾದೇಶಿಕ ಸಮಿತಿಯ ಮಾಜಿ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶ್ರೀಮತಿ ಮಂಜುಳಾ ಶೇಖರ್ ಶೆಟ್ಟಿ ಹಾಗೂ ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಠಾಣೆ ಬಂಟ್ಸ್ ಅಸೋಸಿಯೇಷನ್ ಠಾಣೆಯ ಮಾಜಿ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶ್ರೀಮತಿ ರೇವತಿ ಸದಾನಂದ್ ಶೆಟ್ಟಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರತಿ ವರ್ಷ ಮಾರ್ಚ್ 8ರಂದು ಆಚರಿಸಲಾಗುತ್ತದೆ. ಈ ದಿನದಂದು ಮಹಿಳೆಯರ ಆರ್ಥಿಕ, ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಸಾಧನೆಗಳನ್ನು ನೆನೆಯಲಾಗುತ್ತದೆ. ಮಹಿ ಮಹಿ ಎಂದರೆ ಭೂಮಿ, ಭೂಮಿಯಷ್ಟೇ ಸಹನ ಶಕ್ತಿ ಉಳ್ಳವಳಾದ್ದರಿಂದ ಹೆಣ್ಣನ್ನು ಭೂಮಿಗೆ ಹೋಲಿಸಿದ್ದಾರೆ. ಬಂಧುಗಳೇ, ನಮಗೆಲ್ಲ ತಿಳಿದಿರುವಂತೆ ಪ್ರತಿಯೊಂದು ಸ್ತ್ರೀಯು ತನಗಾಗಿ ಬದುಕುವುದಿಲ್ಲ. ಅವಳ ಬದುಕು ಇತರಗಾಗಿ, ಅವಳ ಬದುಕು ಸಮಾಜಕ್ಕಾಗಿ, ಅವಳ ಬದುಕು ಪರಿವಾರಕ್ಕಾಗಿ, ಅವಳ ಬದುಕು ತನ್ನ ಮಕ್ಕಳಿಗಾಗಿ ಮುಡುಪಾಗಿರುತ್ತದೆ. ಬೆಳಿಗ್ಗೆಯಿಂದ ರಾತ್ರಿ ಕಣ್ಣಿಗೆ ನಿದ್ರೆ ಆವರಿಸಿರುವವಳು ಕೆಲಸ ನಿರಂತರವಾಗಿ ನಡೆಯುತ್ತಿರುತ್ತದೆ. ನಿದ್ದೆ ಕಣ್ಣಿನಲ್ಲಿಯೂ ಮಕ್ಕಳಿಗಾಗಿ, ಪತಿಗಾಗಿ, ಮನೆಯಲ್ಲಿ ಯಾರಾದರೂ ಕಾಯಿಲೆಯಿಂದ ಇದ್ದರೆ ಅವರ ಸೇವೆ, ಹೀಗೆ ಮನೆಯ ಎಲ್ಲ ಕೆಲಸಗಳನ್ನು ಮಾಡುವುದರ ಜೊತೆಗೆ ತನ್ನ ಪರಿವಾರದ ಆರ್ಥಿಕ ಬೆಂಬಲಕ್ಕಾಗಿ ಮನೆಯ ಹೊರಗೂ ದುಡಿಯುತ್ತಿರುತ್ತಾಳೆ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೋ, ಗೌರವಿಸಲ್ಪಡುತ್ತಾಳೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಈ ಮಾತನ್ನು ನಾವು ಅನಾದಿ ಕಾಲದಿಂದಲೂ ಕೇಳುತ್ತಾ ಬಂದಿದ್ದೇವೆ. ಹೌದು, ಮಹಿ ಎಂದರೆ ಭೂಮಿ, ಎಳೆ ಎಂದರೂ ಭೂಮಿ. ಮಹಿ ಪ್ಲಸ್ ಎಳೆ ಅಂದರೆ ಮಹಿಳೆ. ಹಾಗಾದರೆ ಎರಡು ಭೂಮಿಯ ತೂಕದ ಶಕ್ತಿ ಸಹನೆಯನ್ನು ಹೊಂದಿರುವ ಹೆಣ್ಣು ಅಬಲೆಯಂತೂ ಖಂಡಿತ ಅಲ್ಲ. ಕ್ಷಮೆಯ ಧರಿತ್ರಿ, ಕರುಣೆಯ ಕಡಲು, ತಾಳ್ಮೆಯ ರೂಪ, ವಿಶಿಷ್ಟ ಶಕ್ತಿಗಳ ಆಗರವಾಗಿ, ಸಲಹುವ ತಾಯಿಯಾಗಿ, ಸರಿ ತಪ್ಪು ತಿದ್ದುವ ಅಕ್ಕನಾಗಿ, ಕರುಣೆ ತೋರುವ ತಂಗಿಯಾಗಿ, ಮನೆ ಬೆಳಗುವ ಹೆಂಡತಿಯಾಗಿ ವಿವಿಧ ರೂಪಗಳಲ್ಲಿ ಕಾಣುವ ಸ್ತ್ರೀಯರನ್ನು ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ಇಲ್ಲಿ ಸೇರಿರುವ ಎಲ್ಲ ಮಹಿಳಾ ಮಣಿಗಳಿಗೆ ಮಹಿಳಾ ದಿನದ ಮೊದಲ ಹಾರ್ದಿಕ ಶುಭಾಶಯಗಳು. ಇತಿಹಾಸದ ಪುಟಗಳನ್ನು ತಿರುವಿದಾಗ ಭಾರತದಲ್ಲಿ ಮಹಿಳೆಯು ನಾಲ್ಕು ಗೋಡೆಗಳ ಬಂದಿಯಾಗಿ ಶೋಷಣೆಗೆ ಒಳಗಾದ ಅದೆಷ್ಟೋ ಕಥೆಗಳನ್ನು ನಾವು ಕೇಳಿದ್ದೇವೆ. ಆದರೆ ಇಂದಿನ ಈ ಆಧುನಿಕ ಯುಗದಲ್ಲಿ ಶಿಕ್ಷಣ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಎಂಬಂತೆ ಮಹಿಳಾ ಎಲ್ಲ ರಂಗಗಳಲ್ಲಿಯೂ ತನ್ನ ಅಪ್ರತಿಮ ಸಾಧನೆಯನ್ನು ತೋರಿದ್ದಾಳೆ.
ನಂತರ ಸ್ಪರ್ಧಾ ತಂಡದ ಮುಖ್ಯಸ್ಥರನ್ನು ಹಾಗೂ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದವರನ್ನು ಗೌರವಿಸಲಾಯಿತು.
ನೃತ್ಯ ಸ್ಪರ್ಧೆಯಲ್ಲಿ ಫ್ರೆಂಡ್ಸ್ ಸ್ವಾವಲಂಬನಾ ಕೇಂದ್ರ ಡೋಂಬಿವಲಿ ಪ್ರಥಮ, ನವೋದಯ ಕನ್ನಡ ಸಂಘ ಠಾಣೆ ದ್ವಿತೀಯ ಹಾಗೂ ವರದ ಸಿದ್ಧಿವಿನಾಯಕ ಭಜನಾ ಮಂಡಳಿ ತೃತೀಯ ಸ್ಥಾನ ಪಡೆಯಿತು. ನಂತರ ಅಧ್ಯಕ್ಷೆ ಜ್ಯೋತಿ ಪ್ರಕಾಶ್ ಹೆಗ್ಡೆ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಆತ್ಮೀಯರೇ, ಮಗುವನ್ನು ತೊಟ್ಟಿಲಲ್ಲಿ ಹಾಕಿ ಗಂಟೆಗಟ್ಟಲೆ ತೂಗುವ ಶಕ್ತಿ ಇರುವ ನಾರಿ ಇಂದು ಜಗವನ್ನೇ ತೂಗುವ ಶಕ್ತಿಯನ್ನು ಹೊಂದಿದ್ದಾಳೆ ಎಂದರೆ ಖಂಡಿತ ಅತಿಶಯೋಕ್ತಿಯ ಮಾತಾಗದು. ಸಮಾಜದಲ್ಲಿ ಇಂದು ನಾರಿ ಶಕ್ತಿಗೆ ವಿಶೇಷ ಸ್ಥಾನಮಾನ ದೊರೆಯುತ್ತಿದೆ. ಜೊತೆಗೆ ಅಷ್ಟೇ ವಿಪುಲವಾದ ಅವಕಾಶವೂ ಸಿಗುತ್ತಿದೆ. ದೇಶದಲ್ಲಿ ಆಗುತ್ತಿರುವ ಈ ಬದಲಾವಣೆ ಹಾಗೂ ಪರಿವರ್ತನಾ ಯೋಜನೆಗಳಿಂದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಹಿಳೆಯರು ಪುರುಷರಿಗೆ ಸರಿಸಮಾನರಾಗಿ ಗುರುತಿಸಿಕೊಳ್ಳುವರು ಎಂಬ ವಿಶ್ವಾಸ ನನಗಿದೆ. ಈ ವಿಶ್ವಾಸ, ಆಕಾಂಕ್ಷೆ ತಮಗೂ ಇರಲಿ ಎಂದು ಆಶಿಸುತ್ತೇನೆ. ಶತಮಾನದ ಹಿಂದೆ ಶೋಷಣೆಗೊಂಡ ಮಹಿಳೆಯರ ಅವಿರತ ಹೋರಾಟದಿಂದ ಜನ್ಮ ತಾಳಿ ಬಂದುದೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಪ್ರತಿ ವರ್ಷ ಮಾರ್ಚ್ 8ರಂದು ವಿಶ್ವದೆಲ್ಲೆಡೆ ಈ ಸಂಭ್ರಮವನ್ನು ಆಚರಿಸಲಾಗುತ್ತಿದ್ದರೆ, ನಾವು ಭಾರತೀಯರು ವರ್ಷವಿಡೀ ಈ ಸಂಭ್ರಮವನ್ನು ಆಚರಿಸುವಂತಾಗಲಿ. ಸನಾತನ ಸಂಸ್ಕೃತಿಯ ನಮ್ಮ ಪೂರ್ವಜರು ಹಾಕಿಕೊಟ್ಟ ಸಂಸ್ಕಾರ ಸಂಸ್ಕೃತಿಯ ಮುಖೇನ ನಮ್ಮ ಬದುಕನ್ನು ಸುಂದರವಾಗಿಸಿಕೊಳ್ಳೋಣ ಎಂಬುದೇ ನನ್ನ ಆಶಯವಾಗಿದೆ. ಪುರುಷರಿಗೆ, ಪರಿವಾರದ ಹಿರಿಯ ಕಿರಿಯ ಸದಸ್ಯರಿಗೆ ಮಾತ್ರವಲ್ಲ, ಮಾನವ ಕುಲವನ್ನೇ ಪ್ರೀತಿಸುವ, ಗೌರವಿಸುವ ನೀತಿಯನ್ನು ಮೈಗೂಡಿಸಿಕೊಳ್ಳೋಣ ಎಂದು ಹೇಳಬಯಸುತ್ತೇನೆ. ಬಂಧುಗಳೇ, ಕಳೆದ 21 ವರ್ಷಗಳಿಂದ ನಮ್ಮ ಈ ಕನ್ನಡ ಸಾಂಸ್ಕೃತಿಕ ಕೇಂದ್ರ ಬಹಳಷ್ಟು ಜನಪರ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದು, ನಮ್ಮ ಮಹಿಳಾ ವಿಭಾಗವನ್ನು ಎಷ್ಟು ಕೊಂಡಾಡಿದರೂ ಅದು ಕಡಿಮೆ. ಕಾರಣ, ನಾನು ಈ ಸಂಸ್ಥೆಯ ಮಹಿಳಾ ವಿಭಾಗದ ಸ್ಥಾಪಕ ಕಾರ್ಯಾಧ್ಯಕ್ಷೆಯಾಗಿ ಸಲ್ಲಿಸಿದ ಸೇವೆಯ ಮತ್ತು ಕಾರ್ಯವೈಖರಿಯನ್ನೇ ಇಂದು ನಮ್ಮ ಮಹಿಳಾ ವಿಭಾಗ ಮುಂದಕ್ಕೆ ಕೊಂಡೊಯ್ಯುತ್ತಿದೆ ಎನ್ನಲು ಅಭಿಮಾನ ಆಗುತ್ತಿದೆ.
ಸರೋಜಾ ಅಮಾತಿ ಕಾರ್ಯಕ್ರಮ ನಿರೂಪಿಸಿದರೆ ವಿಜಯಲಕ್ಷ್ಮಿ ಹುಣಸಿಕಟ್ಟಿ ಧನ್ಯವಾದ ಸಮರ್ಪಿಸಿದರು. ಉಷಾ ಆನಂದ್ ಶೆಟ್ಟಿ ಮತ್ತು ಜಯಂತಿ ಚಂದ್ರಶೇಖರ್ ಪೂಜಾರಿ ಪ್ರಾರ್ಥಿಸಿದರು. ಕುಮುದಾ ಶೆಟ್ಟಿ, ಗಿರಿಜಾ ಸೋಗಲದ, ವನಜಾಕ್ಷಿ ಜಿಗಳೂರ್, ಗಿರಿಜಾ, ವಿಜು, ಸುಜಾತಾ ಶೆಟ್ಟಿ, ರೇಖಾ ಶೆಟ್ಟಿ, ಸುಜಾತಾ ಸುಕುಮಾರ್ ಶೆಟ್ಟಿ ಸಹಕರಿಸಿದರು.
ಆಟದ ಟೈಮು, ಎಲ್ಲರೂ ಆಟ ಆಡ್ಕೊಳ್ಳಿ.
ಹೊಳ್ಳಿ ಹೊಳ್ಳಿ ಪುಸ್ತಕ ಹಾಕಿ ಬಡ ಬಡ ಆಟ.
ನಿಮ್ಮ ಪುಸ್ತಕಗಳನ್ನೆಲ್ಲ ಭದ್ರವಾಗಿ ಬ್ಯಾಗಲ್ಲಿ ಹಾಕೊಳ್ಳಿ.
ಆಕಿಂದು.
ಎಂತದು? ಆಡುವ ಕಬಡ್ಡಿ, ಆಡು ಕಬಡ್ಡಿ.
ಅಲ್ಲಿ ಇಲ್ಲಿ ಬರೇ, ಅಲ್ಲಿ ಕಬಡ್ಡಿ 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 ಕಬಡ್ಡಿ.
ಸಾಕು ಸಾಕು ಸಾಕು, ಸುಮ್ಮನೆ ನಿಲ್ಲಿಸಿ.
ಕಬಡ್ಡಿ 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 ಕಬಡ್ಡಿ.
ನೀನು ಮನೆಗೆ ಹೋಗೋದಿಲ್ವಾ?
ಏ, ಹೋಗ್ಬೇಕು ಹೋಗ್ಬೇಕು. ಅಮ್ಮ ಅಮ್ಮ ಕೋಳಿ ಮಾಡಿದ್ದಾಳೆ.
ಕೋಳಿ ತಿನ್ಲಿಕ್ಕೆ ಹೋಗ್ಬೇಕು ನೋಡಿ ಅವಳಿಗೆ.
ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಮಾತುಗಳೆಲ್ಲ ಎಂದು ನಿಜವಲ್ಲ, ಎಂದು ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಹಾ ಹಾ ಹಾ.
ಕನ್ನಡ ಸಾಂಸ್ಕೃತಿಕ ಕೇಂದ್ರ ಕಲ್ಯಾಣ್ನ ಅಧ್ಯಕ್ಷರಾದ ಜ್ಯೋತಿ ಪ್ರಕಾಶ್ ಹೆಗಡೆ ಹಾಗೂ ಕಾರ್ಯದರ್ಶಿ ಕುಂಟಿಣಿ ಪ್ರಕಾಶ್ ಹೆಗಡೆ ಅವರ ಮುಂದಾಳತ್ವದಲ್ಲಿ ಪದಾಧಿಕಾರಿಗಳ, ಕಾರ್ಯಕಾರಿ ಸಮಿತಿಯ ಸದಸ್ಯರ, ಮಹಿಳಾ ವಿಭಾಗದವರ, ಮಾಜಿ ಪದಾಧಿಕಾರಿಗಳ, ದಾನಿಗಳ ಸಹಕಾರದಿಂದ ಕನ್ನಡ ಭಾಷೆ ಸಂಸ್ಕೃತಿಯ ಬೆಳವಣಿಗೆಗೆ ಮಹತ್ತರ ಕೊಡುಗೆ ಸಲ್ಲಿಸುತ್ತಿದ್ದು, ಇದೀಗ ಮಹಿಳಾ ವಿಭಾಗದ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಿಕೊಂಡಿತು. ಇನ್ನಂಜೆ ಜೈರಾಮ್ ಜೊತೆ ಸವಿತಾ ಕುಲಕರ್ಣಿ, Mumbai News.
जन्मों के दुख कट जाएंगे, आज सरजू के तट मुस्काएंगे, मोर नाचेंगे पपीहे आज गाएंगे, आज दसों ये दिशाएं जैसे शगुन मनाए राम आएंगे। नैना भीगे भीगे जाए कैसे खुशी छुपाए राम आएंगे, कभी ढोल बजाए कभी द्वार सजाए राम आएंगे, कुछ समझ न पाए कहाँ दीप जलाए राम आएंगे।
रामदूत हनुमान का नारा, रामदूत हनुमान का नारा, सारे जग में गूंजेगा। मेरे भारत का बच्चा बच्चा, मेरे भारत का बच्चा बच्चा।